ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಬೆಲ್ಲದ ಚಹಾ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಕೆಲವು ಜನ ನಮ್ದು ಚಹಾ ಹಾಲು ಹಾಕಿ ಮಾಡಿದ್ವಿ ಅಂತಂದೇಳಿ ಅಂದ್ರೆ ಒಡೆದು ಬಿಡ್ತೈತ್ರಿ ಅಂತ ಹೇಳ್ತಾರೆ. ಆದರೆ ಇವತ್ತು ನಾ ಹಾಲು ಹಾಕಿನ ಒಡಿಲಾರ್ದ ಚಹಾ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ದಯವಿಟ್ಟು ಯಾರೋ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಮರಿಬೇಡ್ರಿ. ಈಗ ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಯನ್ನು ತೊಗೊಂಡೇನಿ ರೀ. ಇದಕ್ಕೆ ಒಂದು ಕಪ್ನಷ್ಟು ನಾನಿಲ್ಲಿ ಹಾಲನ್ನು ಹಾಕ್ಕೊತೀನಿ ಮತ್ತು ಒಂದು ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೊತೀನಿ ರೀ. ಹಾಕ್ಕೊಂಡು ಇದನ್ನು ಒಲೆ ಮೇಲೆ ಕುದಿಯೋದಕ್ಕೆ ಇಡ್ತೇನೆ. ಇದಕ್ಕೆ ನಾನು ಒಂದು ಚಮಚದಷ್ಟು ಚಹಾ ಪುಡಿ ಹಾಕ್ಕೊಂಡೀನಿ ಮತ್ತು ಒಂದು ಸ್ವಲ್ಪ ಶುಂಠಿಯನ್ನು ಜಜ್ಜಿ ಹಾಕ್ಕೊಂಡೀನಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ಒಂದು ಸ್ವಲ್ಪ ಕುದಿಸ್ಕೊಡ್ರಿ. ಈ ರೀತಿ ಸ್ವಲ್ಪ ಉಕ್ಕು ಬರೋದು, ಸ್ವಲ್ಪ ಸಣ್ಣ ಮಾಡೋದು ಹಿಂಗೆ ಮಾಡ್ಕೊಳ್ರಿ. ಅಂದರೆ ಇದು ಚಹಾ ಚಲೋ ತಂಗ ಕುದೀತೈತ್ರಿ. ಸ್ವಲ್ಪ ಒಂದು ಐದು ನಿಮಿಷ ಇದನ್ನು ಚಲೋ ತಂಗ ಕುದಿಸ್ಕೊಡ್ರಿ. ನಾ ಇಲ್ಲೇ ಇನ್ನೂ ಬೆಲ್ಲದ ಪೌಡ್ರ್ ಹಾಕಿಲ್ರಿ. ಹಂಗೆ ಹಾಲು, ನೀರು ಮತ್ತು ಚಹಾ ಪುಡಿ ಇದು ಮೂರನ್ನು ಚಲೋ ತಂಗ ಕುದಿಸ್ಕೊಡ್ರಿ. ಈ ರೀತಿಯಾಗಿ ಒಂದೆರಡು ನಿಮಿಷ ಕುದಿಸ್ಕೊಂಡ್ಮೇಲೆ ಆಮೇಲೆ ನಾನು ನಿಮ್ಗೆ ಏನು ಮಾಡೋದು ಅಂತ ಹೇಳ್ಕೊಡ್ತೀನಿ. ಭಾಳ ಜನ ನನಗೆ ಬೆಲ್ಲದ ಚಹಾ ಮಾಡೋಕೆ ಬರುವಲ್ರಿ, ಭಾಳ ಒಡಿತೈತಿ, ಹೆಂಗೆ ಮಾಡೋದು ಅಂತೇಳಿ ಕಮೆಂಟ್ ಮಾಡಿ ಕೇಳಿದ್ರಿ. ಅದಕ್ಕೋಸ್ಕರ ನಾನು ಇವತ್ತು ಒಡಿಲಾರ್ದಂಗೆ ಬೆಲ್ಲದ ಚಹಾ ಹಾಲು ಹಾಕಿನ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡತ್ತೀನಿ ನೋಡಿರಿ. ಈಗ ನಾನಿಲ್ಲಿ ಒಂದೆರಡು ಕಪ್ ತೊಗೊಂಡೇನಿ ರೀ. ಈ ಕಪ್ಪಿಗೆ ನಾ ಈಗ ಬೆಲ್ಲ ಹಾಕ್ಕೊತೀನಿ ನೋಡಿರಿ. ಪುಡಿ ಬೆಲ್ಲ ಇರ್ತೈತಲ್ರಿ, ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಂಡೇನಿ ರೀ. ಈ ರೀತಿಯಾಗಿ ಒಂದು ಒಂದೂವರೆ ಚಮಚ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲದ ಪೌಡ್ರನ್ನು ಹಾಕ್ಕೊಳ್ರಿ. ನಿಮ್ಗೆ ಸಿಹಿ ನಿಮ್ಗೆ ಇಷ್ಟದ ಪ್ರಕಾರ ಹಾಕ್ಕೊಳ್ರಿ. ನಾನಿಲ್ಲೇ ಒಂದೂವರೆ ಚಮಚದಷ್ಟು ಬೆಲ್ಲ ಹಾಕ್ಕೊಂಡೀನಿ. ಅಂದ್ರೆ ಇದು ಸ್ವಲ್ಪ ಆರ್ಗ್ಯಾನಿಕ್ ಆಗಿರೋದ್ರಿಂದ ಭಾಳ ಸ್ವೀಟ್ ಇರೋದಿಲ್ಲಲ್ರಿ, ಅದಕ್ಕೋಸ್ಕರ ಹಾಕ್ಕೊಂಡೀನಿ. ಈಗ ಅದು ಚಹಾ ಒಲೆ ಮೇಲೆ ಕುದೀತಿರ್ತೈತಲ್ರಿ, ಅದನ್ನು ಡೈರೆಕ್ಟಾಗಿ ಇದಕ್ಕೆ ಸೋಸ್ಕೊಂಬಿಡ್ರಿ. ಅಂದ್ರೆ ನಿಮ್ಗೆ ಚಹಾ ಕೂಡ ಬಿಸಿ ಬಿಸಿನ ಇರ್ತೈತೆ ರೀ. ಕುದಿ ಕುದಿ ಚಹಾನ ಇದಕ್ಕೆ ಸೋಸ್ಕೋಬೇಕ್ರಿ, ಅಂದ್ರೆ ಬಿಸಿ ಬಿಸಿ ಇರ್ತೈತಿ. ಈಗ ನಾ ಬೆಲ್ಲ ಹಾಕಿರ್ತೀನಲ್ರಿ, ಒಂದು ಸ್ವಲ್ಪ ನೀವು ಒಂದು ಸ್ಪೂನ್ ತೊಗೊಂಡು ಕೈ ಆಡ್ಸ್ಕೊಂಬಿಡ್ರಿ ನೋಡಿರಿ. ಈ ರೀತಿ ಒಂದು ಸ್ವಲ್ಪ ಕೈ ಆಡ್ಸ್ಕೊಂಬಿಟ್ರಿ ಅಂತಂದ್ರೆ ನಮ್ದು ಬೆಲ್ಲದ ಚಹಾ ಮಸ್ತ್ ರೆಡಿ ಆಕೈತೆ ನೋಡ್ರಿ. ಒಟ್ಟ ಒಡೆಯೋದು ಪ್ರಶ್ನೆನ ಬರೋದಿಲ್ಲ ರೀ. ಕೆಲವೊಬ್ರು ಹಾಲು ಬೇರೆ ನೀರು ಬೇರೆ ಕುದಿಸ್ಕೋತಾರೆ, ಅದ್ರ ಡಿಕಾಕ್ಷನ್ ಮಾಡಿ ಕುಡಿಸ್ತಾರೆ. ಅದು ಯಾವುದು ಮಾಡೋದು ಬ್ಯಾಡ್ರಿ. ಇದು ಹಾಲು ಹಾಕ್ಕೊಂಡನ ನೀವು ಕುದಿಸ್ಕೊಳ್ರಿ. ಮ್ಯಾಲೆ ಒಂದಿಷ್ಟು ಬೆಲ್ಲದ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಕಲಸ್ಕೊಂಬಿಟ್ರಿ ಅಂತಂದೇಳಿ ಅಂದ್ರೆ ಮಸ್ತ್ ಬೆಲ್ಲದ ಚಹಾ ರೆಡಿ ಆಕೈತೆ ನೋಡ್ರಿ. ನೋಡ್ರಿ, ಒಂದು ಸ್ವಲ್ಪ ನೀವು ಭಾಳತ್ತೂ ಕಲ್ಸೋದು ಬ್ಯಾಡ್ರಿ, ಅದು ಪೌಡ್ರ್ ಕೂಡೇ ಬಿಡ್ತೈತ್ರಿ. ಈ ರೀತಿಯಾಗಿ ಕಲಿಸ್ಕೊಂಡು ಬೇಕಿದ್ರೆ ನಿಮ್ಗೆ ಇದು ಸ್ವಲ್ಪ ನೊರೆ ನೊರೆ ಬೇಕು ಅಂತಂದ್ರೆ ಅಂದ್ರೆ ಇದು ಒಂದು ಲೋಟದಾಗ ಹಾಕ್ಕೊಂಡು ಮೇಲಿಂತ್ರ ಈ ರೀತಿ ಹಾಕ್ಕೊಂಡ್ರಿ ಅಂದ್ರೆ ಒಳ್ಳೆ ನೊರೆ ಬರ್ತೈತೆ ರೀ. ಚಹಾ ಕೂಡ ಮಸ್ತ್ ಸೂಪರಾಗಿರ್ತೈತೆ ನೋಡ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹಾಲು ಒಡಿಲಾರ್ದಂಗೆ ಬೆಲ್ಲದ ಚಹಾ ಹೆಂಗೆ ಮಾಡೋದು ಅಂತೇಳಿ ನಿಮಗೆಲ್ಲ ಇಡೋ ಇಷ್ಟ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ.